ಕರ್ನಾಟಕ ಸಾಮ್ರಾಜ್ಯಗಳ ಅಡಿಯಲ್ಲಿ ಪ್ರಬಲ ಸಾಮಂತರಾಗಿ. ಅವರು ಕರ್ನಾಟಕದ ಈ ಭಾಗಕ್ಕೆ ತಮಿಳು ಶಕ್ತಿಗಳ ನುಗ್ಗುವಿಕೆಯನ್ನು ಬಂಧಿಸುವಲ್ಲಿ ಯಶಸ್ವಿಯಾದರು ಮತ್ತು ಸುಮಾರು ಆರು ಶತಮಾನಗಳ ಕಾಲ ಅವರ ಮುಂದೆ ಬೇಟೆಯಾಗದಂತೆ ಅವಳನ್ನು ರಕ್ಷಿಸಿದರು. ಅವರು ಕರ್ನಾಟಕ ಸಂಸ್ಕೃತಿಯನ್ನು ಶ್ರೀಮಂತಗೊಳಿಸಿದರು. ಭಾರತದ ಆಡಳಿತಗಾರರ ಅನೇಕ ರಾಜವಂಶಗಳ ಮೂಲವು ನಿಗೂಢವಾಗಿ ಆವರಿಸಲ್ಪಟ್ಟಿದೆ ಮತ್ತು ಅವರ ಬಗ್ಗೆ ವಿಭಿನ್ನ ವಿದ್ವಾಂಸರು ವಿಭಿನ್ನ ದೃಷ್ಟಿಕೋನಗಳನ್ನು ಹೊಂದಿದ್ದಾರೆ ಮತ್ತು ಗಂಗರ ಮೂಲವು ವಿವಾದದ ವಿಷಯವಾಗಿದೆ. ಸಾಂಪ್ರದಾಯಿಕ ಖಾತೆಗಳು ರಾಜವಂಶದ ಮೂಲವನ್ನು ಇಕ್ಷ್ವಾಕು ಕುಟುಂಬದ ಹರಿಶ್ಚಂದ್ರನೊಂದಿಗೆ ಸಂಪರ್ಕಿಸುತ್ತವೆ. ಹರಿಶ್ಚಂದ್ರನ ಹೆಂಡತಿಯು ಗಂಗಾ ನದಿಯ ಅನುಗ್ರಹದಿಂದ ಅವನನ್ನು ಪಡೆದಳು ಎಂದು ಹೇಳಲಾಗುತ್ತದೆ. ಕಳಿಂಗ ಗಂಗಾ ಶಾಸನಗಳು ಅದೇ ಕಥೆಯನ್ನು ಪುನರಾವರ್ತಿಸುತ್ತವೆ. ಇಲ್ಲಿ ಯಯಾತಿಯ ಮಗ ಪೂರ್ವಸು ಗಂಗಾ ನದಿಯ ಅನುಗ್ರಹದಿಂದ ಗಂಗೇಯ ಎಂಬ ಮಗನನ್ನು ಪಡೆದನು. ಗುಮ್ಮರೆಡ್ಡಿಪುರ ಫಲಕಗಳು ದುರ್ವಿನಿತಾ ವಂಶಾವಳಿಯನ್ನು ಶ್ರೀಕೃಷ್ಣನಿಗೆ ಗುರುತಿಸುತ್ತವೆ. ಗಂಗರು ತಮ್ಮನ್ನು ಜಾಹ್ನವೇಯ ಮತ್ತು ಕಣ್ವ ಎಂದು ಕರೆದುಕೊಳ್ಳುತ್ತಾರೆ. ಯಾನ ಗೋತ್ರ. ಈ ಆಧಾರದ ಮೇಲೆ ಕೆ. ಪಿ. ಪಲ್ಲವರ ಅಡಿಯಲ್ಲಿ ಬ್ರಾಹ್ಮಣ ಕಣ್ವಯನರ ಉಪ ರಾಜ್ಯವು ಅಸ್ತಿತ್ವಕ್ಕೆ ಬಂದಿತು ಮತ್ತು ಅವರು ತಮ್ಮ ಮೂಲ ಮನೆಯ ನಂತರ ಗಂಗಾ ಎಂಬ ರಾಜವಂಶದ ಹೆಸರನ್ನು ಅಳವಡಿಸಿಕೊಂಡರು ಎಂದು ಜೇಸ್ವಾಲ್ ಸೂಚಿಸುತ್ತಾರೆ. ದಂತಕಥೆಯ ಪ್ರಕಾರ, ಇಬ್ಬರು ಇಕ್ಷ್ವಾಕು ರಾಜಕುಮಾರರು, ದಿಡಿಗ ಅಂ, ಲಲ್ ಮಾಧವ, ಇಕ್ಷವಾಕು ಸಾಮ್ರಾಜ್ಯದ ವಿಭಜನೆಯ ನಂತರ, ದಕ್ಷಿಣಕ್ಕೆ ಬಂದು ಗಂಗಾ ಪೇರೂರ್ ಎಂಬ ಸ್ಥಳಕ್ಕೆ ಬಂದರು, ಅಲ್ಲಿ ಅವರು ಜೈನ ಶಿಕ್ಷಕ ಸಿಂಹನಂದಿಯನ್ನು ಭೇಟಿಯಾದರು, ಅವರು ಸಾಮ್ರಾಜ್ಯವನ್ನು ಸ್ಥಾಪಿಸಲು ಸಹಾಯ ಮಾಡಿದರು. ಆರಂಭದಲ್ಲಿ ಗಂಗರು ತಮ್ಮ ರಾಜಧಾನಿಯನ್ನು ಕುಲುವಲದಲ್ಲಿ, ಈಗಿನ ಕೋಲಾರ, ಹೊಂದಿದ್ದರು. ನಂತರ ಅದನ್ನು ತಲಕಾಡಿಗೆ ಅಥವಾ ತಲವನಪುರಕ್ಕೆ ಸ್ಥಳಾಂತರಿಸಲಾಯಿತು. ಅವರ ರಾಜ ನಿವಾಸವನ್ನು ಮಂಕುಂದದಲ್ಲಿ ಸ್ಥಾಪಿಸಲಾಯಿತು ಮತ್ತು ಏಳನೇ ಶತಮಾನದಲ್ಲಿ ಅದನ್ನು ನೆಲಮಂಗಲದ ಉತ್ತರಕ್ಕೆ ಮಾನ್ಯಪುರಕ್ಕೆ ಸ್ಥಳಾಂತರಿಸಲಾಯಿತು. ಈ ರಾಜವಂಶದ ಸ್ಥಾಪಕ ದಿಡಿಗ ಅಥವಾ ಕೊಂಗಣಿವರ್ಮ. ಅವರು ಬನರೊಂದಿಗೆ ಹೋರಾಡಿದರು ಮತ್ತು ಕೊಂಕಣ ಕರಾವಳಿಗೆ ಯಶಸ್ವಿ ದಂಡಯಾತ್ರೆಯನ್ನು ನಡೆಸಿದರು. ಈ ವಿಜಯಗಳಿಂದ ಅವರು ಗಂಗಾ ಶಕ್ತಿಯನ್ನು ಭದ್ರ ಬುನಾದಿಯ ಮೇಲೆ ನೆಡಲು ಸಾಧ್ಯವಾಯಿತು. ಗಂಗರು ವರ್ಷಗಳಲ್ಲಿ ಬಲದಿಂದ ಬಲಕ್ಕೆ ಬೆಳೆದು ಕದಂಬರ ಗಮನ ಸೆಳೆದರು. ಬಹುಶಃ ಕಾಕುಸ್ತವರ್ಮನ ಮಗಳು ತಲಕಾಡ್ ಮಾಧವ ಎರಡು ರೊಂದಿಗೆ ವಿವಾಹವಾಗಿದ್ದಳು ಮತ್ತು ಅವರ ಮಗ ಅವಿನೀತ, ಅವಿನೀತನ ಮಗ ದುರ್ವಿನೀತ, ಕ್ರಿ. ಶ. ಆರುನೂರ ಐದರಿಂದ ಆರುನೂರ ಐವತ್ತು, ಆರಂಭಿಕ ಗಂಗ ದೊರೆಗಳಲ್ಲಿ ಅತ್ಯಂತ ಗಮನಾರ್ಹ, ಯೋಧ ಮತ್ತು ಅಕ್ಷರಗಳ ವ್ಯಕ್ತಿಯಾಗಿ ಅಷ್ಟೇ ಪ್ರವೀಣರಾಗಿದ್ದರು. ಪಲ್ಲವರೊಡನೆ ಯುದ್ಧ ಮಾಡಿ ಯಶಸ್ವಿಯಾದರು. ಪಲ್ಲವ ಸಿಂಹಾಸನದ ಮೇಲೆ ಚಾಲುಕ್ಯ ಚಾಲುಕ್ಯ ರಾಜಕುಮಾರ ಜಯಸಿಂಹ ವಲ್ಲಭನನ್ನು ಸ್ಥಾಪಿಸುವ ಜವಾಬ್ದಾರಿಯೂ ಅವನ ಮೇಲಿತ್ತು. ಚಾಲುಕ್ಯ ವಿಜಯಾದಿತ್ಯ ಅಯೋಧ್ಯೆಯಿಂದ ದಕ್ಷಿಣಕ್ಕೆ ಬಂದು ತ್ರಿಲೋಚನ ಪಲ್ಲವನೊಡನೆ ನಡೆದ ಯುದ್ಧದಲ್ಲಿ ಮಡಿದನೆಂದು ಶಾಸನವೊಂದು ಹೇಳುತ್ತದೆ. ದುರ್ವಿನೀತನ ಮಗಳಾಗಿದ್ದ ಅವನ ರಾಣಿಯು ತನ್ನ ಮಗಳ ಮಗನನ್ನು ಚಾಲುಕ್ಯರ ಸಿಂಹಾಸನದಲ್ಲಿ ಪುನಃ ಸ್ಥಾಪಿಸಿದಳು ಎಂದು ಹೇಳಲಾಗುತ್ತದೆ.
ದುರ್ವಿನೀತ ಅನೇಕ ತ್ಯಾಗಗಳನ್ನು ಆಚರಿಸಿದರು ಮತ್ತು ಆದ್ದರಿಂದ ಆರಂಭಿಕ ಗಂಗರು ಜೈನ ಧರ್ಮದ ಅನುಯಾಯಿಗಳಾಗಿರಲಿಲ್ಲ. ಆದರೆ ಅವರು ಮಹಾನ್ ಜೈನ ಶಿಕ್ಷಕ ಪೂಜ್ಯಪಾದರನ್ನು ಪೋಷಿಸಿದರು. ಅವರ ವ್ಯಾಕರಣ ಜಿನೇಂದ್ರ ವ್ಯಾಕರಾಣ ಅವರು ಶಬ್ದಾವತಾರ ಎಂಬ ವ್ಯಾಖ್ಯಾನವನ್ನು ಬರೆದರು. ಕವಿ ಭಾರವಿಯು ರಾಜಕುಮಾರ ವಿಷ್ಣುವರ್ಧನನೊಂದಿಗೆ ಬೇಟೆಯಾಡಲು ಬಂದಿದ್ದನು ಮತ್ತು ನಂತರ ದುರ್ವಿನೀತನ ಆಸ್ಥಾನಕ್ಕೆ ಭೇಟಿ ನೀಡಿದ ಸಂಪ್ರದಾಯವಿದೆ. ಪಲ್ಲವ ರಾಜ ಸಿಂಹವಿಷ್ಣು ತರುವಾಯ ಭಾರವಿಯನ್ನು ಪಲ್ಲವ ಕೇಪಿಗೆ ಆಹ್ವಾನಿಸಿದನು. ತಾಲ್ ದುರ್ವಿನೀತ ಭಾರವಿಯ ಕಿರಾತಾರ್ಜುನಿಯ ಹದಿನೈದನೆಯ ಖಂಡದ ಮೇಲೆ ವ್ಯಾಖ್ಯಾನವನ್ನು ಬರೆದಿದ್ದಾರೆ ಮತ್ತು ಪೈಶಾಚಿ ಭಾಷೆಯಿಂದ ಸಂಸ್ಕೃತ ಗುಣಾದ್ಯರ ಬೃಹತ್ಕಥಾವನ್ನು ಸಹ ಸಲ್ಲಿಸಿದ್ದಾರೆ ಎಂದು ಹೇಳಲಾಗುತ್ತದೆ. ದುರ್ವಿನೀತ ಸಂಸ್ಕೃತ ವಿದ್ವಾಂಸ ಮಾತ್ರವಲ್ಲ, ಅಮೋಘವರ್ಷ ತನ್ನ ಕವಿರಾಜಮಾರ್ಗದಲ್ಲಿ ಕನ್ನಡದ ಶ್ರೇಷ್ಠ ಕವಿ ಎಂದು ಉಲ್ಲೇಖಿಸಿದ್ದಾನೆ. ದುರ್ವಿನೀತ ನಂತರ ಮುಸ್ಕರ, ಭುವಿಕರ್ಮ ಮತ್ತು ಶಿವಮಾರ ಆಯ್ ಅನುಕ್ರಮವಾಗಿ ಆಳ್ವಿಕೆ ನಡೆಸಿದರು. ನಂತರ ಶ್ರೀಪುರುಷ ಏಳುನೂರ ಇಪ್ಪತ್ತಾರರಿಂದ ಏಳುನೂರ ಎಂಬತ್ತೆಂಟು ಬಂದರು, ರಾಜವಂಶದ ಅತ್ಯಂತ ಪ್ರತಿಷ್ಠಿತ ಆಡಳಿತಗಾರರಲ್ಲಿ ಒಬ್ಬರು. ಸಿಂಹಾಸನಕ್ಕೆ ಸೇರುವ ಮೊದಲು ಅವರು ಕೆರೆಕುಂಡ ಐನೂರು, ಎಲೆಂಗರ್ನಾಡ್ ಎಪ್ಪತ್ತು, ಅವನಯನಾಡ್ ಮುನ್ನೂರು ಮತ್ತು ಪೊನ್ಕುಂದ ಹನ್ನೆರಡು ರ ಮೇಲೆ ವೈಸರಾಯ್ ಆಗಿ ಆಳ್ವಿಕೆ ನಡೆಸಿದರು. ನಂತರ ಅವರು ವಿಲಾಂಡೆಯಲ್ಲಿ ನಡೆದ ಯುದ್ಧದಲ್ಲಿ ನಂದಿವರ್ಮ ಪಲ್ಲವನ ಮೇಲೆ ಅದ್ಭುತವಾದ ವಿಜಯವನ್ನು ಪಡೆದರು. ನಂದಿವರ್ಮನನ್ನು ಕೊಲ್ಲಲಾಯಿತು ಮತ್ತು ಶ್ರೀಪುರುಷನು ಅವನಿಂದ ಪೆರ್ಮಾನಡಿ ಎಂಬ ಬಿರುದನ್ನು ತೆಗೆದುಕೊಂಡನು. ಶ್ರೀಪುರುಷನು ಸೋಲದ ಶೂರನಾಗಿರಲಿಲ್ಲ. ಅವನು ರಾಜಸಿಂಹ ಪಾಂಡ್ಯನಿಂದ ಸೋಲಿಸಲ್ಪಟ್ಟನು ಮತ್ತು ಅವನ ಮಗನಿಗೆ ಮದುವೆಯ ವಯಸ್ಸಿನಲ್ಲಿ ಮಗಳನ್ನು ಕೊಡಲು ಒಪ್ಪಿಕೊಂಡನು. ಅವರು ರಾಷ್ಟ್ರಕೂಟ ಕೃಷ್ಣ ಆಯ್ ನಿಂದ ಸೋಲಿಸಲ್ಪಟ್ಟರು ಮತ್ತು ಗಂಗವಾಡಿಯನ್ನು ಸಾಮ್ರಾಜ್ಯಶಾಹಿ ರಾಷ್ಟ್ರಕೂಟರ ಅಧೀನ ಶಕ್ತಿಯಾಗಿ ಪರಿವರ್ತಿಸಲಾಯಿತು. ಶ್ರೀಪುರುಷನ ಆಳ್ವಿಕೆಯು ಎಷ್ಟು ಪ್ರಯೋಜನಕಾರಿಯಾಗಿದೆ ಎಂದರೆ ಈ ರಾಜ್ಯವನ್ನು ಶ್ರೀರಾಜ್ಯ ಅಥವಾ ಅದೃಷ್ಟದ ರಾಜ್ಯ ಎಂದು ಕರೆಯಲಾಯಿತು. ಅವರು ಗಜಶಾಸ್ತ್ರ ಎಂದು ಕರೆಯಲ್ಪಡುವ ಆನೆಗಳ ಬಗ್ಗೆ ಒಂದು ಗ್ರಂಥವನ್ನು ಬರೆದಿದ್ದಾರೆ. ಆನೆ ಯುದ್ಧದ ವಿಷಯದಲ್ಲಿ ಅವರು ಅಧಿಕಾರದಲ್ಲಿದ್ದರು. ಶ್ರೀಪುರುಷನ ಮಗನಾದ ಶಿವಮಾರ ಎರಡು, ಧ್ರುವ ಮತ್ತು ಗೋವಿಂದ ಮೂರು ನೇತೃತ್ವದ ರಾಷ್ಟ್ರಕೂಟ ಆಕ್ರಮಣಗಳ ಸಂಪೂರ್ಣ ಹೊರೆಯನ್ನು ಹೊಂದಬೇಕಾಯಿತು. ಶಿವಮಾರನು ತರ್ಕಶಾಸ್ತ್ರ, ತತ್ವಶಾಸ್ತ್ರ, ನಾಟಕ, ವ್ಯಾಕರಣ ಇತ್ಯಾದಿಗಳ ಅಧಿಕಾರವನ್ನು ಹೊಂದಿದ್ದನು. ಅವರು ಆನೆ ನಿರ್ವಹಣೆಯ ವಿಧಾನಗಳೊಂದಿಗೆ ವ್ಯವಹರಿಸುವ ಗಜಶತಕವನ್ನು ಕನ್ನಡದಲ್ಲಿ ಬರೆದಿದ್ದಾರೆ. ಸೇತುಬಾನದ ಎಂಬ ಇನ್ನೊಂದು ಕೃತಿಯ ಕರ್ತೃತ್ವವೂ ಇವರಿಗೆ ಸಲ್ಲುತ್ತದೆ. ಶಿವಮಾರ ಎರಡು ರ ನಂತರ, ರಾಚಮಲ್ಲ ಆಯ್ ಗಂಗಾ ಸ್ವಾತಂತ್ರ್ಯವನ್ನು ಮರುಸ್ಥಾಪಿಸಲು ಯಶಸ್ವಿ ಪ್ರಯತ್ನವನ್ನು ಮಾಡಿದನು. ಅಮೋಘವರ್ಷ ಅನುಸರಿಸಿದ ಸಮನ್ವಯ ನೀತಿಯಿಂದ ಇದು ಸಾಧ್ಯವಾಯಿತು. ಅಮೋಘವರ್ಷ ಕೂಡ.